ಎಲ್ಲರಿಗೂ ನನ್ನ ನಮಸ್ಕಾರ. ನಾನಿವತ್ತು ತಯಾರಿಸಲಿಕ್ಕೆ ಹೋಗೋದು ಒಂದು ಅರೇಬಿಯನ್ ಡಿಶ್ಶು ಮಂದಿ. ಅದನ್ನು ಹೇಗೆ ತಯಾರಿಸೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ. ನಿಮಗೆ ಇಷ್ಟವಾದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. 2 ಕೆಜಿ ಚಿಕನ್ನು ದೊಡ್ಡ ಪೀಸಾಗಿ ಕಟ್ ಮಾಡಿದ್ದು ತೊಳೆದು ಅದನ್ನು ತೆಗೆದು, ಚಿಲ್ಲಿ ಪೌಡ್ರು 1 ಸ್ಪೂನು, ಅರಸಿನ ಪುಡಿ ಕಾಲು ಸ್ಪೂನು, ಗರಂ ಮಸಾಲ ಅರ್ಧ ಸ್ಪೂನು, ಮತ್ತು ಮಂದಿ ಪೌಡ್ರು 2 ಸ್ಪೂನು, ಅದರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 4 ಮೆಣಸಿನ್ಕಾಯಿ ಕಟ್ ಮಾಡಿ ಉಪ್ಪು ಸೇರಿಸಿ ಅದನ್ನು ಮಿಕ್ಸ್ ಮಾಡಿ ಒಲೆಗೆ ಇಡಬೇಕು. 1 ಗ್ಲಾಸ್ ನೀರು ಮಿಕ್ಸ್ ಮಾಡಿ ಒಲೆಗೆ ಇಟ್ಟು ಫಸ್ಟು ಬಾಯ್ಲ್ ಆದಮೇಲೆ ಬೆಂಕಿ ಸ್ವಲ್ಪ ಕಮ್ಮಿ ಮಾಡಿ ಇಡಬೇಕು. ಈ ಮಸಾಲೆಗಳನ್ನು ಚಿಕನ್ನಿಗೆ ಹಾಕಿ ಮಿಕ್ಸ್ ಮಾಡಿ ಅದನ್ನು ಸ್ಟವ್ವಿಗೆ 1 ಗ್ಲಾಸ್ ನೀರು ಹಾಕಿ ಇಡಬೇಕು. ಮಂದಿ ಮಸಾಲೆ ನಾನು ಮಾಡುವುದು ಇನ್ನೊಂದು ವಿಡಿಯೋದಲ್ಲಿ ಹೇಳಿಕೊಡ್ತೀನಿ, ಹೆಂಗೆ ಪ್ರಿಪೇರ್ ಮಾಡೋದು. ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದು, ಅಲ್ಲದ್ರೆ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ, ನಮಗೆ ಪರ್ಚೇಸ್ ಮಾಡ್ಬೋದು. ಇದಕ್ಕೆ 2 ಬೇ ಲೀಫು, ಒಂದು 4 ಲವಂಗ, ಒಂದು 5 ಏಲಕ್ಕಿ, ಒಂದು ದೊಡ್ಡ ಪೀಸು ಕರ್ವಪಟ ಹಾಕಿ ಮಿಕ್ಸ್ ಮಾಡಿ 1 ಗ್ಲಾಸು ನೀರು ಹಾಕಿ ಒಲೆಗೆ ಮುಚ್ಚಿ ಇಡಬೇಕು. ಸ್ಟವ್ವು ಫಸ್ಟು ಸ್ವಲ್ಪ ಜಾಸ್ತಿಯಲ್ಲಿಟ್ಟು ಅದು ಕುದ್ದ ಮೇಲೆ ಸಿಮ್ಮಲ್ಲಿ ಇಟ್ಟು ಒಂದು 20 ನಿಮಿಷ ನೀವು ಬೇಯಿಸಬೇಕು. ಮತ್ತು ಒಂದು 5 ನಿಮಿಷ ಆದಮೇಲೆ ಅದನ್ನು ಒಂದು ಟರ್ನ್ ಮಾಡಿ ಹಾಕಿ ಅದನ್ನು ನೋಡಬೇಕು. ಆಮೇಲೆ ಮುಚ್ಚಿಟ್ಟು ಇನ್ನೊಂದು 10 ನಿಮಿಷ ಆದಮೇಲೆ ಬೆಂದಿದೆಯಾ ಅಂತ ನೋಡಿ ಪೀಸುಗಳು ಸಪ್ರೇಟು ಒಂದು ಪಾತ್ರೆಗೆ ತಗೊಳ್ಬೇಕು. ಆ ಪೀಸುದು ಜ್ಯೂಸ್ ಇರುತ್ತೆ, ಅದು ಇನ್ನೊಂದು ನಮ್ಮ ಅಕ್ಕಿ ಹಾಕುವ ದೊಡ್ಡ ಪಾತ್ರೆಗೆ ಹಾಕಿ ಆ ನೀರಿನ ಜೊತೆ ನಾವು 4 ಗ್ಲಾಸು ಅಕ್ಕಿ, ನಾನು ಬಸ್ಮತಿ ರೈಸು ತಗೊಂಡಿದ್ದೀನಿ. 4 ಗ್ಲಾಸಿಗೆ 6 ಗ್ಲಾಸು ನೀರು. ಇದರಲ್ಲಿ ಈಗ ಆಲ್ರೆಡಿ 1 ಗ್ಲಾಸು ನೀರಿದೆ, ಅದರ ಜೊತೆ ಇನ್ನೊಂದು 5 ಗ್ಲಾಸು ನೀರು ಹಾಕಿ ಬಸುಮತಿ ರೈಸು ವಾಶ್ ಮಾಡಿ ಇಟ್ಟಿದ್ದೆ ಮುಂಚೆಯೇ. ಆ ಬಸುಮತಿ ರೈಸನ್ನು ಹಾಕಿ ನಮಗೆ ಬೇಕಾದಷ್ಟು 4 ಗ್ಲಾಸು ಅಕ್ಕಿಗೆ 1 ಸ್ಪೂನು ಉಪ್ಪು ಹಾಕಿ, ಅದರ ಜೊತೆ ಒಂದು 3 ಕಪ್ಪು ಲೆಮನ್, ಅದು ನಮ್ಮ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಮತ್ತು ಅದೊಂದು 3 ಕಪ್ಪು ಲೆಮನ್ ಹಾಕಿ, Maggi cubes, chicken Maggi cubes ಅದೂ ನಮ್ಮ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಅದನ್ನು 2 ಪೀಸು ಅದರಲ್ಲಿ ಪುಡಿ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಹಾಕಿ ಇಡಬೇಕು. ಈಗ ನಾವು ತೆಗೆದಿಟ್ಟ ಚಿಕನ್ ಪೀಸು ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಬಿಟ್ಟು, ಅದೇ 6 ಸ್ಪೂನ್ ಎಣ್ಣೆ ಹಾಕ್ತೀವಲ್ಲ, ಆ ಎಣ್ಣೆ ಹಾಕ್ಬಿಟ್ಟು ಆ ಚಿಕನನ್ನು ಸ್ವಲ್ಪ ಕೆಂಪಗಾಗುವಂಗೆ ಫ್ರೈ ಮಾಡಬೇಕು. ತುಂಬ ಹೊತ್ತಿಡಬಾರ್ದು, ಅಂದರೆ ಅದು ಪೀಸು ತುಂಬ ಗಟ್ಟಿಯಾಗುತ್ತೆ, ತಿನ್ನಲಿಕ್ಕಾಗಲ್ಲ. ಅದು ಫ್ರೈ ಎರಡು ಸೈಡು ಟರ್ನ್ ಆಗಿ ಇದು ಫ್ರೈ ಆದಮೇಲೆ ಪಾತ್ರೆಯಲ್ಲಿ ತೆಗೆದಿಟ್ಟು ಮತ್ತೆ ನಾವು ಅದು ರೈಸಿಗೆ ಆ್ಯಡ್ ಮಾಡಬೇಕು. ಪಕ್ಕದಲ್ಲಿ ಇನ್ನೊಂದು ಸ್ಟವ್ ಆನ್ ಮಾಡಿ ಅದಕ್ಕೆ ನೀವು ಸನ್ಫ್ಲವರ್ ಅಥವಾ ನಾನು ಕೋಕೋನಟ್ ಆಯಿಲ್ ಯೂಸ್ ಮಾಡೋದು, ಒಂದು 4-5 ಸ್ಪೂನ್ ಹಾಕಿಬಿಟ್ಟು ಅದರಲ್ಲಿ ಕಿಸ್ಮಿಸ್ಸು ಮತ್ತು ಕ್ಯಾಶ್ಯೂ ನಟ್ಟು ಫ್ರೈ ಮಾಡಿ ತೆಗೆದು ಇಟ್ಕೊಳ್ಳಿ. ಪಾತ್ರೆ ಮುಚ್ಚಳ ತೆಗೆದ್ಬಿಟ್ಟು ರೈಸ್ ಇನ್ನೊಮ್ಮೆ ಮಿಕ್ಸ್ ಮಾಡಿ ಅದರಲ್ಲಿ ನಾವು ಫ್ರೈ ಮಾಡಿ ಇಟ್ಟ ಕ್ಯಾಶ್ಯೂ ನಟ್ಟು ಮತ್ತು ಕಿಸ್ಮಿಸ್ ಹಾಕಿಬಿಟ್ಟು ಅದರಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದನ್ನು ಹಾಕಿ ಈ ಫ್ರೈ ಮಾಡಿದ ಎಣ್ಣೆ ಅದರಲ್ಲಿ ಹಾಕಬೇಕು. ನೀವು ಯಾವ ಎಣ್ಣೆ ಅಂದರೂ ಯೂಸ್ ಮಾಡ್ಬೋದು, ಸನ್ಫ್ಲವರ್ ಅಥವಾ ಕೋಕೋನಟ್ ಆಯಿಲ್. ನಾನು ಕೋಕೋನಟ್ ಆಯಿಲ್ ಯೂಸ್ ಮಾಡೋದು. ಇನ್ನೊಂದು 3 ಸ್ಪೂನು ತುಪ್ಪ ಅದರ ಮೇಲೆ ಹಾಕಿಬಿಟ್ಟು ಇದರಲ್ಲಿ ನಾವು ಸೈಡಿಗೆ ಇಟ್ಟ ಚಿಕನ್ ಪೀಸನ್ನು ಅದರಲ್ಲಿ ಇಟ್ಬಿಟ್ಟು ಮೆಣಸಿನ್ಕಾಯಿ ಅದರೊಳಗಡೆ ಇಡಬೇಕು. ಅಂದರೆ ಆ ರೈಸ್ ಒಳಗಡೆ ಇದ್ದು ಅದು ಬೆಂದು ಅದು ನಮಗೆ ಊಟದ ಜೊತೆ ತಿನ್ಬೋದು.
ಒಂದು ಚಿಕ್ಕ ಸ್ಟೀಲಿನ ಪಾತ್ರೆ ತೆಗೆದು ಅದರಲ್ಲೊಂದು ಪೀಸು ಚಾರ್ಕೋಲ್ ಇಟ್ಟು ಒಂದು ಸ್ವಲ್ಪ ತೆಂಗಿನೆಣ್ಣೆ ಅದರಲ್ಲಿ ಹಾಕಿ ಒಂದು ಅದಕ್ಕೆ ಬೆಂಕಿ ಕೊಡಬೇಕು. ಡೈರೆಕ್ಟು ನಾವು ಸ್ಟೌವಲ್ಲೇ ಬೆಂಕಿ ಕೊಟ್ಟು ಈ ಪಾತ್ರೆಯಲ್ಲಿ ಇಟ್ಟು ಎಣ್ಣೆ ಹಾಕಿ ಇದರ ಒಳಗಡೆ ಇಟ್ಟರೆ ಅದು ಹೊಗೆ ಚೆನ್ನಾಗಿ ಬರುತ್ತೆ. ನಾನಿವಾಗ ಈ ಥರ ಹೊಗೆ ಬಂದಂಗೆ ಆ ಮುಚ್ಚಳ ಹಾಕ್ಬಿಟ್ಟು ಸಿಮ್ಮಲ್ಲಿ ಒಂದು 10 ನಿಮಿಷ ಹಂಗೆ ಇಟ್ಬಿಟ್ಟೆ. ಇದಕ್ಕೆ ಟೊಮೆಟೊ ಚಟ್ನಿ ಮಾಡ್ತೀವಿ. ಅದಕ್ಕೆ 1 kg tomato ತೆಗೆದು ಚೆನ್ನಾಗಿ ತೊಳೆದು ಇನ್ನೊಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ 1 ಸ್ಪೂನ್ ಉಪ್ಪು ಹಾಕಿ ಒಲೆ ಮೇಲೆ ಇಟ್ಟು ಒಂದು 10 ನಿಮಿಷಕ್ಕೆ ಇದು ಬ್ರೇಕ್ ಆಗುತ್ತೆ. ಅದು ನೋಡಿಕೊಂಡು ನಾವು ಆಫ್ ಮಾಡಿ ನೀರಿನಿಂದ ಟೊಮೆಟೊ ತೆಗೆದು ಇಟ್ಕೊಂಡು ತಣ್ಣಗಾದ ಮೇಲೆ ಈ ಟೊಮೆಟೊದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಅದರ ಜೊತೆ ಸ್ವಲ್ಪ ಕೊತ್ತಂಬರಿ, ಪುದೀನ ಸೊಪ್ಪು ಹಾಕಿ 2 ಮೆಣಸಿನ್ಕಾಯಿ, ಒಂದು 4 ತೊಳೆ ಬೆಳ್ಳುಳ್ಳಿ ಹಾಕಿ, ಒಂದು ಲೆಮನ್ದು ಅರ್ಧ ಜ್ಯೂಸ್ ಜಾಸ್ತಿ ಇದ್ದರೆ ಅರ್ಧ ಸಾಕು, ಅಲ್ಲದ್ರೆ ಒಂದು ಲೆಮನ್ದು ಜ್ಯೂಸು, ನಿಂಬೆಹಣ್ಣದು ಜ್ಯೂಸು, ಒಂದು ಪೀಸು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ಎಷ್ಟು ಉಪ್ಪು ಬೇಕು ಆ ಉಪ್ಪು ಸೇರಿಸಿ ಇದನ್ನು ತಗೊಂಡು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ಸ್ವಲ್ಪ ತಣ್ಣಗೆ ಮಾಡಿದರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಅದು ಈ ರೈಸ್ ಜೊತೆ ಸೈಡ್ ಡಿಶ್ ಆಗಿ ನಮಗೆ ಯೂಸ್ ಮಾಡ್ಬೋದು. ಅಷ್ಟರೊಳಗಡೆ ನಮ್ಮ ರೈಸು ರೆಡಿಯಾಗಿರುತ್ತೆ. ಅದರದ್ದು ಮುಚ್ಚಳ ತೆಗೆದು ಫಸ್ಟು ಆ ಚಾರ್ಕೋಲದು ಪಾತ್ರೆ ಹೊರಗಡೆ ತೆಗೆದು ಈ ಚಿಕನ್ ಪೀಸ್ ಎಲ್ಲ ತೆಗೆದು ಮತ್ತು ಮೆಣಸಿನ್ಕಾಯಿ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೀವಲ್ಲ, ಆ ಮೆಣಸಿನ್ಕಾಯಿ ಹೊರಗಡೆ ತೆಗೆದು ಈ ರೈಸು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಒಂದು ಪಾತ್ರೆಗೆ ನಮಗೆ ಎಷ್ಟು ಬೇಕು ಅಷ್ಟು ತಗೊಂಡು ಪೀಸು ಒಂದೊಂದು ಚಿಕನ್ ಪೀಸು ಒಂದೊಂದು ಪ್ಲೇಟಲ್ಲಿಟ್ಟು ಸೈಡಲ್ಲಿ ಚಟ್ನಿ ಇಟ್ಟು ಅದನ್ನು ನಮಗೆ ಊಟ ಮಾಡ್ಬೋದು. ಸ್ಯಾಲಡ್ ಬೇಕಾದವರಿಗೆ ಸಪ್ರೇಟು ಸ್ಯಾಲಡ್ ಮಾಡ್ಕೊಳ್ಬೋದು. ಎಲ್ಲರೂ ಇದನ್ನು ಮಾಡಿ ನೋಡಿ, ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.